ಹಾಯ್ ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ? I hope ಪ್ರತಿಯೊಬ್ಬರು ಚೆನ್ನಾಗಿದ್ದೀರಾ, ಸೂಪರ್ ಆಗಿದ್ದೀರಾ ಪ್ರತಿಯೊಬ್ಬರು ಅಂದ್ಕೊಳ್ತೀನಿ. ಸ್ನೇಹಿತರೆ, 2024 ಈ ಒಂದು ವರ್ಷದ ಒಂದು ಹೊಸದಾಗಿರುವಂತಹ ಒಂದು ಹುದ್ದೆಗಳು ಅಥವಾ ಒಂದು ವೇಕೆನ್ಸಿಗಳು ಅದು ಯಾವುದಂದ್ರೆ ತಮ್ಗೆಲ್ಲರೂ ಗೊತ್ತಿದೆ. ಬಹಳಷ್ಟು ದಿನಗಳಿಂದ ನಾನು ಕೂಡ ಒಂದು ಅಪ್ಡೇಟ್ಗಳನ್ನ ಕೊಡ್ತಾ ಬರ್ತಾ ಇದ್ದೀನಿ, ಓಕೆನಾ? ಬಹಳಷ್ಟು ಒಂದು ಕ್ಯಾಂಡಿಡೇಟ್ಸ್ಗಳು ಮತ್ತು ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಅವರು ಒಂದು ಒಳ್ಳೆಯ ಒಂದು ಜಾಬ್ ಅನ್ನ ಪಡ್ಕೊಂಡು ಈಗ ಪ್ರೆಸೆಂಟ್ ಒಂದು ಜಾಬ್ ಕೂಡ ಮಾಡ್ತಿದ್ದಾರೆ, ಓಕೆನಾ? ಅದು ಯಾವ ಒಂದು ಡಿಪಾರ್ಟ್ಮೆಂಟ್ ಅಂದ್ರೆ ಇಂಡಿಯಾ ಪೋಸ್ಟ್ ಆಫೀಸ್ ಒಂದು ಭಾರತದ ಒಂದು ಅಂಚೆ ಇಲಾಖೆಯ ಒಂದು ಈ ಒಂದು ವರ್ಷದ ಒಂದು ಹೊಸದಾಗಿರುವಂತಹ ಒಂದು ನೋಟಿಫಿಕೇಶನ್ ಇದೇ ತಿಂಗಳು 20ನೇ ತಾರೀಕಿಂದ ಹಿಡಿದು 25ನೇ ತಾರೀಕಿನ ಒಳಗಡೆ ನಿಮ್ಮ ಒಂದು ನೋಟಿಫಿಕೇಶನ್ ರಿಲೀಸ್ ಮಾಡುವಂತಹ ಒಂದು ಚಾನ್ಸಸ್ ಇದೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಆ ಒಂದು ದಿನದಿಂದ ಹಿಡಿದು ಇವತ್ತಿಗೂ ಬಹಳಷ್ಟು ಒಂದು ಕ್ಯಾಂಡಿಡೇಟ್ಸ್ಗಳು ಬಹಳಷ್ಟು ಒಂದು ಡೌಟ್ಸ್ ಅನ್ನ ಕೇಳಿದಿರಿ. ಮೊದಲೇ ನಾನು ಹೇಳಿದ್ದೆ, ತಮ್ಗೆ ಯಾವುದಾದ್ರೂ ಡೌಟ್ ಇದ್ರೆ ದಯವಿಟ್ಟು ತಾವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ, ಬೇಕಾದ್ರೆ ನಾನು ಡೈರೆಕ್ಟ್ ಆಗಿ ರಿಪ್ಲೈ ಅನ್ನ ಕೊಡ್ತೀನಿ. ಅದರ್ವೈಸ್ ಬಹಳಷ್ಟು ಒಂದು ಕ್ಯಾಂಡಿಡೇಟ್ಸ್ಗಳು ಒಂದು ಸೇಮ್ ಆಗಿರುವಂತಹ ಒಂದು ಕಮೆಂಟ್ ಅನ್ನ ಮಾಡಿದ್ರೆ ಒಂದು ವಿಡಿಯೋ ಮುಖಾಂತರ ಪ್ರತಿಯೊಬ್ಬರ ಒಂದು ಡೌಟ್ ಅನ್ನ ನಾವು ಕ್ಲಿಯರ್ ಅನ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಸ್ನೇಹಿತರೆ, ಇವಾಗ ಬಹಳ ಒಂದು ಹೈಲೈಟ್ ಆಗಿರುವಂತಹ ಒಂದು ಕಮೆಂಟ್ ಏನಂದ್ರೆ, ಬ್ರದರ್ ನಮ್ದು 50% ಇದೆ, 60%, 70% ಈ ರೀತಿಯಾಗಿರುವಂತಹ ನಮ್ಮ ಒಂದು ಪರ್ಸೆಂಟೇಜ್ ಇದೆ. ಸುಮಾರು 2 ಅಥವಾ ಒಂದು 3 ವರ್ಷದಿಂದ ನಾವು ಪೋಸ್ಟ್ ಆಫೀಸ್ಗೆ ನಾವು ಅಪ್ಲೈ ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ನಮ್ಮ ಒಂದು ಪಕ್ಕದಲ್ಲಿರುವಂತಹ ಒಂದು ಡಿವಿಷನ್ಗೆನೆ ನಾವು ಅಪ್ಲೈ ಮಾಡ್ಕೊಂಡು ಬರ್ತಾ ಇದೀವಿ, ಆದ್ರೆ ನಮ್ಮ ಒಂದು ಸೆಲೆಕ್ಷನ್ ಆಗಿಲ್ಲ. ಇದಕ್ಕೆ ಒಂದು ಕಾರಣ ಏನ್ ಬ್ರದರ್? ನಿಜವಾಗಿಯೂ ಈ ಒಂದು 50 to 70% ಇರುವಂತಹ ಒಂದು ಕ್ಯಾಂಡಿಡೇಟ್ಗಳ ಒಂದು ಸೆಲೆಕ್ಷನ್ ಆಗ್ಬೋದಾ? ಇಂತಹ ಒಂದು ಪರ್ಸೆಂಟೇಜ್ ಇರುವಂತಹ ಒಂದು ಕ್ಯಾಂಡಿಡೇಟ್ಗಳು ಈ ಒಂದು ವರ್ಷ ಏನು ಒಂದು ಒಳ್ಳೆಯ ಒಂದು BPM ಅಥವಾ ಒಂದು ABPM ನ ಒಂದು ಪೋಸ್ಟ್ ಅನ್ನು ತಗೋಬಹುದಾ? ಇದರ ಬಗ್ಗೆ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಕ್ಲಾರಿಟಿ ಕೊಡಿ ಬ್ರದರ್ ಅಂತ ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಿಜವಾಗಿಯೂ ತಮ್ಮದೇನಾದ್ರೂ 50 to 60, 70, 80% ಇದ್ರೂ ಕೂಡ ಈ ಬಾರಿ ಈಸಿಯಾಗಿ ಯಾವ ರೀತಿ ಜಾಬ್ ಅನ್ನ ಪಡ್ಕೋಬಹುದು, ಅದು ಒಂದು BPM ಆಗಿರ್ಬೋದು ಅಥವಾ ಒಂದು ABPM ಆಗಿರ್ಬೋದು, ಎರಡು ಪೋಸ್ಟ್ ಅಲ್ಲಿ ಒಂದು ಪೋಸ್ಟ್ ಅನ್ನ ಈಸಿಯಾಗಿ ಯಾವ ರೀತಿ ಪಡ್ಕೋಬಹುದು ಎಂಬುದರ ಬಗ್ಗೆ ಡಿಟೇಲ್ ಆಗಿರುವಂತಹ ಒಂದು ಇನ್ಫಾರ್ಮೇಶನ್ ನ ಈ ಒಂದು ವಿಡಿಯೋದಲ್ಲಿ ಶೇರ್ ಅನ್ನ ಮಾಡ್ತೀನಿ. ಸ್ನೇಹಿತರೆ, ಇದರ ಒಂದು ಅಫಿಷಿಯಲ್ ಆಗಿರುವಂತಹ ಒಂದು ನೋಟಿಫಿಕೇಶನ್ ರಿಲೀಸ್ ಆದ ನಂತರ ನಾನು ಇಂತಹ ಒಂದು ಟಾಪಿಕ್ ಅನ್ನ ಪದೇ ಪದೇ ನಾನು ಹೇಳಕ್ಕೆ ಆಗಲ್ಲ. ಕಾರಣ ಏನಂದ್ರೆ ಆ ಒಂದು ಸಂದರ್ಭದಲ್ಲಿ ನಾನು ಬೇರೆ ಬೇರೆ ರೀತಿಯಾದಂತಹ ಒಂದು ಟಾಪಿಕ್ ಬಗ್ಗೆ ನಿಮಗೆ ಒಂದು ವಿಡಿಯೋಸ್ ಅನ್ನ ಮಾಡ್ತಾ ಇರ್ತೀನಿ. ಈ ಒಂದು ವಿಡಿಯೋ ತಾವು ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ನೋಡಿದ್ರೆ ತಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಓಕೆನಾ? ತಮಗೆ ಒಂದು ಕನ್ಫರ್ಮೇಶನ್ ಸಿಗುತ್ತೆ. ಇದೇ ರೀತಿಯಾಗಿ ತಾವು ಅಪ್ಲೈ ಮಾಡ್ಬೋದು ಮತ್ತು ಇದೇ ಒಂದು ಡಿವಿಷನ್ಗೆ ತಾವು ಅಪ್ಲೈ ಅನ್ನ ಮಾಡಿದ್ರೆ ಈಸಿಯಾಗಿ ತಾವು ಈ ಒಂದು ವರ್ಷ ಮೊದಲೇ ಆ ಒಂದು ನೋಟಿಫಿಕೇಶನ್ ಅಲ್ಲೇ ತಾವು ಜಾಬ್ ಅನ್ನ ಪಡ್ಕೋಬಹುದು. ಇನ್ನೇನಕ್ಕೆ ತಡ, ಬನ್ನಿ ಇದರ ಒಂದು ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಯಿಂಟ್ಸ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತಾ ನಿಮ್ಗೆ ಈಸಿ ಆಗುವಂತ ಒಂದು ಎಕ್ಸ್ಪ್ಲನೇಷನ್ ನ ಕೊಡ್ತೀನಿ, ಓಕೆನಾ? ಸೊ ನೋಡಿ, ಈ ವಿಡಿಯೋ ಮುಂದುವರಿಸೋ ಮುಂಚೆ ತಮ್ಗೆಲ್ಲರಿಗೂ ಗೊತ್ತಿದೆ, ಈ ಒಂದು ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ, ಅದೇ ರೀತಿಯಾಗಿ ನೋಟಿಫಿಕೇಶನ್ ಆನ್ ಅನ್ನ ಮಾಡ್ಕೊಳ್ಳಿ.
ಖಂಡಿತವಾಗಿ ತಮಗೆ ವಿಡಿಯೋ ಕೊನೆ ತನಕ ನೋಡಿದ ನಂತರ ತಮಗೆ ಯೂಸ್ಫುಲ್ ಅನಿಸಿದ್ರೆ ಮಾತ್ರ ಒಂದು ಒಳ್ಳೆಯ ಒಂದು ಕಮೆಂಟ್ ಅನ್ನ ಮಾಡಿ, ಒಂದು ಲೈಕ್ ಅನ್ನ ಕೊಡಿ ಮತ್ತು ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಶೇರ್ ಅನ್ನ ಮಾಡ್ಕೊಳ್ಳಿ. ಸೊ ಬನ್ನಿ ಈ ಒಂದು ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ತಾವು ಈಸಿಯಾಗಿ ಈ ಒಂದು ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ತಾವು ಇಲ್ಲಿ ಅಬ್ಸರ್ವ್ ಅನ್ನ ಮಾಡಿ, ಓಕೆನಾ? ಪ್ರತಿಯೊಂದು ಪಾಯಿಂಟ್ ಅನ್ನ ಹೇಳ್ತೀನಿ, ಆ ಒಂದು ಪಾಯಿಂಟ್ ಅನ್ನ ತಾವು ಕ್ಯಾಚ್ ಅನ್ನ ಮಾಡ್ಕೊಂಡು ತಾವು ಅರ್ಥ ಮಾಡ್ಕೊಳ್ಳೋಕೆ ತಾವು ಟ್ರೈ ಅನ್ನ ಮಾಡಿ, ಓಕೆನಾ? ನೋಡಿ, GDS 2025 ಅಂದ್ರೆ ಈ ಒಂದು ವರ್ಷದ ಬಗ್ಗೆ ಮಾತಾಡಕ್ ಹೋದ್ರೆ ಸುಮಾರು ಎಷ್ಟು 40,000 50,000ಕ್ಕಿಂತ ಹೆಚ್ಚು ಒಂದು ಹುದ್ದೆಗಳನ್ನ ಈ ಬಾರಿ ರಿಲೀಸ್ ಅನ್ನ ಮಾಡ್ತಾರೆ. ತಮ್ಗೆಲ್ಲರಿಗೂ ಗೊತ್ತಿದೆ. ಕೇವಲ ಒಂದು ನೋಟಿಫಿಕೇಶನ್ಗೆ ಇಲ್ಲಿ ಒಂದು ಕೊನೆ ಮಾಡಲ್ಲ, ಎರಡನೇ ಒಂದು ನೋಟಿಫಿಕೇಶನ್ ಸಹ ರಿಲೀಸ್ ಮಾಡ್ತಾರೆ ಮತ್ತು ಮೂರನೇ ಒಂದು ನೋಟಿಫಿಕೇಶನ್ ಸಹ ಈ ಬಾರಿ ರಿಲೀಸ್ ಅನ್ನ ಮಾಡ್ತಾರೆ, ಓಕೆನಾ? ಒಂದು ನೋಟಿಫಿಕೇಶನ್ ಅಲ್ಲಿ ನಿಮ್ಮ ಒಂದು ಸೆಲೆಕ್ಷನ್ ಆಗಿಲ್ಲ, ಖಂಡಿತವಾಗಿ ಸೆಕೆಂಡ್ ನೋಟಿಫಿಕೇಶನ್ ಅಲ್ಲಿ ತಾವು ಅಪ್ಲೈ ಅನ್ನ ಮಾಡಿ ತಾವು ಸೆಲೆಕ್ಷನ್ಸ್ ಅನ್ನ ಪಡ್ಕೋಬಹುದು. ನಾನು ಇಲ್ಲಿ ಟಾರ್ಗೆಟ್ ಅನ್ನ ಮಾಡ್ತಿರುವಂತದ್ದು ಮೊದಲನೇ ಒಂದು ನೋಟಿಫಿಕೇಶನ್ ಅಲ್ಲಿ ಮೊದಲನೇ ಒಂದು ಸಲನೇ ತಾವು ಯಾವ ರೀತಿ ಜಾಬ್ ಅನ್ನ ಪಡ್ಕೋಬಹುದು, ಓಕೆನಾ? ಈಸಿಯಾಗಿ ತಮ್ಗೆ ಅರ್ಥ ಆಗುವುದಕ್ಕೆ ನೋಡಿ, ಮೊದಲಿಂದ ಹೇಳ್ತಾ ಇದ್ದೀನಿ. ಅಫಿಷಿಯಲ್ ಆಗಿರುವಂತಹ ಒಂದು ನೋಟಿಫಿಕೇಶನ್ ರಿಲೀಸ್ ಆದ ನಂತರ ಅಫಿಷಿಯಲ್ ಆಗಿರುವಂತಹ ಒಂದು ವೆಬ್ಸೈಟ್ ನಲ್ಲಿ ತಾವು ಹೋಗ್ತೀರಾ, ಅಪ್ಲೈ ಅನ್ನ ಮಾಡ್ತೀರಾ. ಅಪ್ಲೈ ಮಾಡುವಂತಹ ಸಂದರ್ಭದಲ್ಲಿ ತಾವು ಏನ್ ಮಾಡಬೇಕು ಅಂದ್ರೆ ಪ್ರತಿಯೊಬ್ಬರು ಗೊತ್ತಿರುವಂತದ್ದು ತಮ್ಮ ಒಂದು ಸ್ಟೇಟ್ ಅನ್ನ ತಾವು ಸೆಲೆಕ್ಟ್ ಅನ್ನ ಮಾಡ್ಕೋಬೇಕು, ಓಕೆನಾ? ರೀಸೆಂಟ್ ಆಗಿ ಕೆಲವೊಬ್ರು ಕಮೆಂಟ್ಸ್ ಅನ್ನ ಮಾಡಿದ್ರು ಮತ್ತು ಇನ್ಸ್ಟಾದಲ್ಲಿ DM ಸಹ ಮಾಡಿದ್ರು, ಬ್ರದರ್ ನಾವು ಅಪ್ಲೈ ಮಾಡ್ತಾ ಇದೀವಿ, ನಮ್ಮ ಒಂದು ಸೆಲೆಕ್ಷನ್ ಆಗಿಲ್ಲ, ಬಟ್ ನಮ್ಮ ಒಂದು ಫ್ರೆಂಡ್ಸ್ ಅಪ್ಲೈ ಮಾಡಿದ್ದಾರೆ, ಅವರ ಒಂದು ಸೆಲೆಕ್ಷನ್ ಆಗಿದೆ, ಹೇಗೆ ಹೇಗೆ ಇದು ಒಂದು ಸಾಧ್ಯ ಅಂದ್ರೆ ಸೇಮ್ ಆಗಿರುವಂತಹ ಒಂದು ಪರ್ಸೆಂಟೇಜ್ ಇದೆ, ಆದ್ರೂ ನಮ್ಮ ಒಂದು ಸೆಲೆಕ್ಷನ್ ಯಾಕೆ ಆಗ್ತಿಲ್ಲ, ನಮ್ಮ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಬಹಳಷ್ಟು ಜನರ ಒಂದು ಸೆಲೆಕ್ಷನ್ ಆಗ್ತಿದೆ. ಕಾರಣ ಏನಂದ್ರೆ ಅವರು ಒಂದು ಮಾತನ್ನ ಹೇಳಿದ್ರು, ಬ್ರದರ್ ನಾನು ಆಬ್ವಿಯಸ್ಲಿ ನಾನು ಕರ್ನಾಟಕ ಸ್ಟೇಟ್ಗೆ ಅಪ್ಲೈ ಮಾಡ್ತಿದ್ದೆ, ಬಟ್ ನಮ್ಮ ಒಂದು ಫ್ರೆಂಡ್ಸ್ ಅವರು ಬೇರೆ ಬೇರೆ ಒಂದು ಸ್ಟೇಟ್ಗೆ ಅಪ್ಲೈ ಮಾಡಿ ಸೆಲೆಕ್ಷನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ, ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಒಂದು ತಪ್ಪನ್ನ ತಾವು ಮಾಡಕ್ಕೆ ಹೋಗ್ಬೇಡಿ, ಓಕೆನಾ? ನಿಮ್ಮ ಒಂದು ಸ್ಟೇಟ್ನಲ್ಲಿ ಅಂದ್ರೆ ಒಂದು ಕರ್ನಾಟಕ ಸ್ಟೇಟ್ನಲ್ಲಿ ತಾವು ಅಪ್ಲೈ ಮಾಡಿದ್ದು ತಮ್ಮ ಒಂದು ಸೆಲೆಕ್ಷನ್ ಆಗಿದ್ರೆ ಅದು ಒಂದು ಒಳ್ಳೆಯ ಒಂದು ಕೆಲಸ. ಬೇರೆ ಒಂದು ಸ್ಟೇಟ್ಗೆ ತಾವು ಟಾರ್ಗೆಟ್ ಅನ್ನ ಮಾಡಿ ಬೇರೆ ಒಂದು ಸ್ಟೇಟ್ನಲ್ಲಿ ತಾವು ಸೆಲೆಕ್ಷನ್ಸ್ ಅನ್ನ ಪಡ್ಕೊಂಡ್ರೆ ಮುಂದೆ ಬಹಳಷ್ಟು ಒಂದು ತೊಂದರೆಗಳನ್ನು ಎದುರಿಸಬಹುದಾದಂತಹ ಒಂದು ಸಂದರ್ಭ ಬರುತ್ತೆ. ಕಾರಣ ಏನಂದ್ರೆ ತಮಗೆ ಎಲ್ಲರಿಗೂ ಗೊತ್ತಿದೆ, ಈ ಒಂದು ಇಂಡಿಯಾ ಪೋಸ್ಟ್ ಆಫೀಸ್ನಲ್ಲಿ ಸಂಬಳ ಸ್ಯಾಲರಿ ಎಷ್ಟು ಸಿಗುತ್ತೆ ಎಂಬುದರ ಬಗ್ಗೆ ಗೊತ್ತಿದೆ, ಓಕೆನಾ? ಒಂದು ದೊಡ್ಡ ಮಟ್ಟದಲ್ಲೇ ಇಲ್ಲಿ ಒಂದು ಸಂಬಳ ಸಿಗುವುದಿಲ್ಲ. ಈ ಒಂದು ಸಂಬಳವನ್ನು ಇಟ್ಕೊಂಡು ತಾವು ಬೇರೆ ಒಂದು ಸ್ಟೇಟ್ನಲ್ಲಿ ತಾವು ಕೆಲಸ ಮಾಡ್ತೀವಿ ಅಂದ್ರೆ, ಓಕೆನಾ, ಇರುವುದಕ್ಕೆ ಆ ಒಂದು ರೂಮ್ಗಾಗಿರ್ಬೋದು, ತಿನ್ನಕ್ಕೆ ಒಂದು ಊಟ ಆಗಿರ್ಬೋದು, ಪ್ರತಿಯೊಂದು ಖರ್ಚೋಗಿ ಅಲ್ಲಿ ಏನು ಸೇವಿಂಗ್ ಆಗುದಿಲ್ಲ. ಸೊ ಆ ಒಂದು ಉದ್ದೇಶದಿಂದ ಹೇಳ್ತಿದ್ದೀನಿ, ನಮ್ಮ ಒಂದು ಸ್ಟೇಟ್ನಲ್ಲೇ ನಿಮ್ಮ ಒಂದು ಅಕ್ಕಪಕ್ಕದ ಒಂದು ಡಿವಿಷನ್ಗೆ ತಾವು ಅಪ್ಲೈಯನ್ನ ಮಾಡಿ ತಾವು ಪೋಸ್ಟ್ ಅನ್ನ ಪಡೆಯೋಕೆ ತಾವು ಟ್ರೈಯನ್ನ ಮಾಡಿ.
ಮೊದಲನೇದಾಗಿ ನಮ್ಮ ಒಂದು ಸ್ಟೇಟನ್ನೇ ಸೆಲೆಕ್ಷನ್ ಅನ್ನ ಮಾಡ್ಕೊಳ್ಳಿ. ಸ್ಟೇಟನ್ನ ಸೆಲೆಕ್ಷನ್ ಅನ್ನ ಮಾಡ್ಕೊಂಡಿದ ನಂತರ ಬಹಳ ಅಂದ್ರೆ ಬಹಳ ಒಂದು ಇಂಪಾರ್ಟೆಂಟ್ ಆಗಿ ಇಲ್ಲಿ ತಾವು ನಿಮ್ಮ ಒಂದು ಡಿವಿಷನ್ ಅನ್ನ ತಾವು ಸೆಲೆಕ್ಷನ್ಸ್ ಅನ್ನ ಪಡ್ಕೋಬೇಕಾಗಿರುತ್ತೆ. ಓಕೆನಾ? ಪ್ರತಿಯೊಂದು ಸ್ಟೇಟ್ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ 28, 29, 31 ಡಿವಿಷನ್ಗಳು ಇರ್ತಾರೆ. ಓಕೆನಾ? ತಾವು ಯಾವ ಒಂದು ಡಿವಿಷನ್ ಅಲ್ಲಿ ಕೆಲಸ ಮಾಡಕ್ಕೆ ತಮಗೆ ಎಲ್ಲಾ ರೀತಿಯಾದಂತಹ ಒಂದು ಫೆಸಿಲಿಟೀಸ್ ಇದಾವೋ ಆ ಒಂದು ಡಿವಿಷನ್ಗೆ ತಾವು ಟಾರ್ಗೆಟ್ ಅನ್ನ ಮಾಡಿ ತಾವು ಅಪ್ಲೈಯನ್ನ ಮಾಡಬೇಕಾಗಿರುತ್ತೆ. ಸಪೋಸ್ ಇಟ್ಕೊಳ್ಳಿ, ತಾವು ಒಂದು ಡಿವಿಷನ್ ಅಲ್ಲಿ ಇರ್ತೀರಾ ಅಂದ್ರೆ ನಿಮ್ಮ ಒಂದು ಅಕ್ಕಪಕ್ಕದಲ್ಲಿ ಬಹಳಷ್ಟು ಒಂದು ಪೋಸ್ಟ್ ಆಫೀಸ್ಗಳು ಇರುತ್ತೆ ಒಂದು ಡಿವಿಷನ್ ಅಂದ ಮೇಲೆ. ಅಲ್ಲಿ ವೇಕೆನ್ಸಿಗಳು ಏನಾದರೂ ಕಡಿಮೆಯ ಒಂದು ವೇಕೆನ್ಸಿಗಳನ್ನ ರಿಲೀಸ್ ಅನ್ನ ಮಾಡಿದ್ರೆ, ಅಫಿಷಿಯಲ್ ಆಗಿರುವಂತಹ ಒಂದು ನೋಟಿಫಿಕೇಶನ್ ನ ರಿಲೀಸ್ ಅನ್ನ ಮಾಡಿದ ನಂತರ ನಾನು ಡಿವಿಷನ್ ವೈಸು ಕೂಡ ನಾನು ಇಷ್ಟೊಂದು ವೇಕೆನ್ಸಿಗಳನ್ನ ರಿಲೀಸ್ ಅನ್ನ ಮಾಡಿದ್ದಾರೆ ಎನ್ನುವಂತಹ ಒಂದು ಅಪ್ಡೇಟ್ ಕೂಡ ನಾನು ಕೊಡ್ತೀನಿ. ಆ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ತಾವು ಯಾವ ಒಂದು ಡಿವಿಷನ್ಗೆ ತಾವು ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಿ, ಆ ಒಂದು ಡಿವಿಷನ್ ಅಲ್ಲಿ ಎಷ್ಟು ವೇಕೆನ್ಸಿಗಳು ರಿಲೀಸ್ ಅನ್ನ ಮಾಡಿದ್ದಾರೆ, ಎಷ್ಟು ಪೋಸ್ಟ್ ಅನ್ನ ರಿಲೀಸ್ ಅನ್ನ ಮಾಡಿದ್ದಾರೆ, ಮೊದಲನೇದಾಗಿ ತಾವು ಅದನ್ನ ಅಬ್ಸರ್ವ್ ಅನ್ನ ಮಾಡ್ಕೋಬೇಕು. ಸಪೋಸ್ ಇಟ್ಕೊಳ್ಳಿ, ತಾವು ಒಂದು ಡಿವಿಷನ್ ನ ಟಾರ್ಗೆಟ್ ಅನ್ನ ಮಾಡಿರ್ತೀರಾ, ಆ ಒಂದು ಡಿವಿಷನ್ ಅಲ್ಲಿ ಬಹಳ ಅಂದ್ರೆ ಬಹಳ ಒಂದು ಕಡಿಮೆಯಾಗಿರುವಂತಹ ಒಂದು ಪೋಸ್ಟ್ ಅನ್ನ ರಿಲೀಸ್ ಅನ್ನ ಮಾಡಿರ್ತಾರೆ. ದಯವಿಟ್ಟು ಹೇಳ್ತಾ ಇದೀನಿ, ಅಂತ ಒಂದು ಡಿವಿಷನ್ಗೆ ತಾವು ಅಪ್ಲೈಯನ್ನ ಮಾಡಕ್ಕೆ ಹೋಗಬೇಡಿ. ಕಾರಣ ಏನಂದ್ರೆ ಅತಿ ಕಡಿಮೆ ಪೋಸ್ಟ್ ಇರುವುದರಿಂದ ಕಾಂಪಿಟೇಷನ್ ಕೂಡ ಅಲ್ಲಿ ಬಹಳಷ್ಟು ಒಂದು ಬೆಳೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಸೆಲೆಕ್ಷನ್ ಆಗೋದು ಬಹಳ ಅಂದ್ರೆ ಬಹಳ ಒಂದು ಕಷ್ಟ ಆಗುತ್ತೆ. ಸಪೋಸ್ ಇಟ್ಕೊಳ್ಳಿ, ತಾವು ಒಂದು ಡಿವಿಷನ್ ಅಲ್ಲಿ ಇರ್ತೀರಾ, ಬಹಳ ದೂರದಲ್ಲಿ ಒಂದು ಡಿವಿಷನ್ಗೆ ತಾವು ಅಪ್ಲೈ ಮಾಡಿರ್ತೀರಾ, ಅಲ್ಲಿ ವೇಕೆನ್ಸಿಗಳು ಜಾಸ್ತಿ ಇರುತ್ತೆ. ಅಂತಹ ಒಂದು ಡಿವಿಷನ್ಗೆ ತಾವು ಅಪ್ಲೈಯನ್ನ ಮಾಡ್ಕೊಳ್ಳಿ. ಆ ಒಂದು ಡಿವಿಷನ್ ಅಲ್ಲಿ ತಮ್ಮ ಒಂದು ಸೆಲೆಕ್ಷನ್ ಆದ್ರೂ ಕೂಡ ಮನೆಗೆ ಬರುವುದಕ್ಕೋ ಹೋಗುವುದಕ್ಕೋ ಟ್ರಾವೆಲಿಂಗ್ಗೆ ದೂರ ಆದ್ರೂ ಕೂಡ ಮುಂದೊಂದು ಬಾರಿ ಅಂದ್ರೆ ತಾವು ಭವಿಷ್ಯದಲ್ಲಿ ಫ್ಯೂಚರ್ನಲ್ಲಿ ಆರಾಮ್ಸೆ ಈಸಿಯಾಗಿ ತಾವು ಟ್ರಾನ್ಸ್ಫರ್ ಸಹ ತಾವು ಮಾಡ್ಕೋಬಹುದು. ತಮ್ಮ ಒಂದು ಅಕ್ಕಪಕ್ಕದಲ್ಲಿರುವಂತಹ ಒಂದು ಪೋಸ್ಟ್ ಆಫೀಸ್ಗೆ ಡಿವಿಷನ್ಗೆ ತಾವು ಟ್ರಾನ್ಸ್ಫರ್ ಅನ್ನ ಮಾಡಿಕೊಂಡು ತಮ್ಮ ಒಂದು ಜಾಬ್ ಏನಿರುತ್ತೆ ಅದನ್ನ ತಾವು ಈಸಿಯಾಗಿ ಮುಂದುವರಿಸಬಹುದು. ಓಕೆನಾ? I hope ಈ ಒಂದು ಪಾಯಿಂಟ್ ತಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸ್ಟೇಟ್ ಆಯ್ತು, ಡಿವಿಷನ್ ಆಯ್ತು, ನಂತರ ಪ್ರಿಫರೆನ್ಸ್, ಪೋಸ್ಟ್ ಪ್ರಿಫರೆನ್ಸ್ ಡಿವಿಷನ್ನ ಸೆಲೆಕ್ಟ್ ಅನ್ನ ಮಾಡಿಕೊಂಡು ಆ ಒಂದು ಡಿವಿಷನ್ ಅಲ್ಲಿ ಬಹಳಷ್ಟು ಒಂದು ಪೋಸ್ಟ್ ಆಫೀಸ್ಗಳು ಇರುತ್ತೆ. ಆ ಒಂದು ಪೋಸ್ಟ್ ಆಫೀಸ್ಗಳಿಗೆ ತಾವು ಪ್ರಿಫರೆನ್ಸ್ ಅನ್ನ ತಾವು ಕೊಡಬೇಕಾಗಿರುತ್ತೆ. ಲಿಮಿಟ್ ಏನಿರುವುದಿಲ್ಲ. ಸಪೋಸ್ ಇಟ್ಕೊಳ್ಳಿ, ಒಂದು ಡಿವಿಷನ್ ಅಲ್ಲಿ ಒಂದು 10, 15, 20 ಒಂದು ಪೋಸ್ಟ್ ಆಫೀಸ್ ಬಂದ್ರು ಕೂಡ ಪ್ರತಿ ಒಂದು ಪೋಸ್ಟ್ ಆಫೀಸ್ಗೆ ತಾವು ಪ್ರಿಫರೆನ್ಸ್ ಅನ್ನ ಕೊಡಿ. ಮೊದಲನೇದಾಗಿ BPM ನ ಒಂದು ಪೋಸ್ಟ್ಗೆ ಪ್ರಿಫರೆನ್ಸ್ ಅನ್ನ ಕೊಟ್ಟು ನಂತರ ABPM ನ ಒಂದು ಪೋಸ್ಟ್ಗೆ ತಾವು ಪ್ರಿಫರೆನ್ಸ್ ಅನ್ನ ಕೊಡೋದಕ್ಕೆ ತಾವು ಪ್ರಯತ್ನ ಮಾಡಿ. ಈ ರೀತಿಯಾಗಿರುವಂತಹ ಒಂದು ವೇನಲ್ಲಿ ತಾವೇನಾದರೂ ಅಪ್ಲೈಯನ್ನ ಮಾಡಿದ್ರೆ ಖಂಡಿತವಾಗಿ ಹೇಳ್ತಾ ಇದೀನಿ, ತಮ್ಮ ಒಂದು ಸೆಲೆಕ್ಷನ್ ಆಗೇ ಆಗುತ್ತೆ.
ತಾವೇನ್ ಮಾಡ್ತೀರಾ, ಯಾವುದೋ ಒಂದು ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ ತಾವು ಪೋಸ್ಟ್ ಆಫೀಸ್ ಜಾಬ್ಗೆ ತಾವು ಅಪ್ಲೈ ಮಾಡಿ ಬರ್ತೀರಾ. ಬಟ್ ಆ ಒಂದು ಸಂದರ್ಭದಲ್ಲಿ ಅವ್ರು ಯಾವ ಒಂದು ಡಿವಿಷನ್ಗೆ ಅಪ್ಲೈ ಮಾಡ್ತಾರೆ, ಪ್ರಿಫರೆನ್ಸ್ ಯಾವ್ಯಾವ್ದು ಕೊಡ್ತಾರೆ ತಮಗೇನೆ ಗೊತ್ತಿರೋದಿಲ್ಲ. ಓಕೆನಾ? ಅಪ್ಲೈ ಮಾಡಿದ ನಂತರ ತಮಗೆ ಗೊತ್ತಾಗುತ್ತೆ, ನಂತರ ತಾವೇ ಏನೋ ಒಂದು ಪಾಶ್ಚಾತ್ತಾಪ ಪಡಿಬೇಕಾಗಿರುತ್ತೆ. ಸೊ ಆ ಒಂದು ಕಾರಣದಿಂದಾಗಿ ನಾನೇ ಪ್ರತಿಯೊಂದು ಇನ್ಫಾರ್ಮೇಶನ್ನ ಅಪ್ಲೈ ಮಾಡುವಂತಹ ಒಂದು ಸಂದರ್ಭದಿಂದ ಹಿಡಿದು ಯಾವ ರೀತಿ ಸ್ಟೇಟನ್ನು ಸೆಲೆಕ್ಟನ್ನು ಮಾಡ್ಕೋಬೋದು, ಡಿವಿಷನ್ನ ಯಾವ ರೀತಿ, ಪೋಸ್ಟ್ ಪ್ರಿಫರೆನ್ಸನ್ನು ಯಾವ ರೀತಿ ಸೆಲೆಕ್ಟನ್ನು ಮಾಡ್ಕೊಳ್ಳೋದು ಎಂಬುದರ ಬಗ್ಗೆ ಡೀಟೇಲ್ ಆಗಿ ಮೊಬೈಲ್ ಮುಖಾಂತರ ತಿಳಿಸ್ಕೊಡ್ತೀನಿ. ಮೊಬೈಲ್ ಮುಖಾಂತರನೇ ತಾವು ಅಪ್ಲೈಯನ್ನು ಮಾಡ್ಬೋದು. ಎಲ್ಲಿ ಹೋಗಿಯೂ 1 ರೂಪಾಯಿ ಕೂಡ ತಾವು ಖರ್ಚು ಮಾಡುವಂತಹ ಒಂದು ಅವಶ್ಯಕತೆ ಇರುವುದಿಲ್ಲ. I hope ಸ್ನೇಹಿತರೆ ಈ ಒಂದು ಇನ್ಫಾರ್ಮೇಶನ್ ತಮಗೆ ಬಹಳ ಒಂದು ಈಸಿಯಾಗಿ, ಓಕೆನಾ, ತಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಓಕೆನಾ? ಇದನ್ನ ತಾವು ಈ ಒಂದು 3 Steps ಅನ್ನ ತಾವು ಫಾಲೋ ಮಾಡ್ಕೊಂಡ್ರೆ ಆಬ್ವಿಯಸ್ಲಿ ಹೇಳ್ತಾ ಇದ್ದೀನಿ, ತಮ್ಮ ಒಂದು ಪರ್ಸೆಂಟೇಜ್ ಎಷ್ಟೇ ಇರಲಿ ಬಿಡಿ, ತಮ್ಮ ಒಂದು ಸೆಲೆಕ್ಷನ್ಸ್ ಅನ್ನ ತಾವು ಪಡ್ಕೋಬಹುದು. ಮೊದಲನೇ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಸೆಲೆಕ್ಷನ್ ಆಗಿಲ್ಲ, ತಲೆನೇ ಕೆಡಿಸ್ಕೋಬಿಡಿ. ಸೆಕೆಂಡ್ ಮೆರಿಟ್ ಲಿಸ್ಟ್ ಅಲ್ಲಿ ತಮ್ಮ ಒಂದು ಸೆಲೆಕ್ಷನ್ ಆಗುತ್ತೆ. Third merit list, fourth, fifth, sixth ಈ ರೀತಿಯಾಗಿರುವಂತಹ ಒಂದು ಮೆರಿಟ್ ಲಿಸ್ಟ್ ಗಳನ್ನ ರಿಲೀಸ್ ಅನ್ನ ಮಾಡ್ತಾರೆ. ಯಾವುದಾದ್ರೂ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ತಾವು ಸೆಲೆಕ್ಷನ್ಸ್ ಅನ್ನ ಪಡ್ಕೋಬಹುದು. ಇದೇ ರೀತಿಯಾದಂತಹ ಒಂದು ಯೂಸ್ಫುಲ್ ಆಗುವಂತಹ ಒಂದು ಕಂಟೆಂಟ್ಗಳಿಗಾಗಿ, ವಿಡಿಯೋಸ್ಗಳಿಗಾಗಿ, ಅಪ್ಡೇಟ್ಗಳಿಗಾಗಿ ತಾವು ಈ ಒಂದು ಚಾನಲ್ನ ಪ್ರತಿ ಒಂದು ದಿನಾನೂ ತಾವು ಏನೋ ಒಂದು ಟ್ರೈ ಮಾಡ್ತಾ ಇರಿ. ಪ್ರತಿಯೊಂದು ಅಪ್ಡೇಟ್ ಅನ್ನ ನಾನು ಕೊಡ್ತಾ ಬರ್ತಾ ಇರ್ತೀನಿ. ಈ ಒಂದು ವಿಡಿಯೋದಲ್ಲಿ ಇಷ್ಟಕ್ಕೆ ನಾನು ಸ್ಟಾಪ್ ಅನ್ನ ಮಾಡ್ತಾ ಇದ್ದೀನಿ. ತಮಗೆ ಬೇರೆ ಯಾವುದಾದ್ರೂ ಒಂದು ಡೌಟ್ಸ್ ಇದ್ರೆ ದಯವಿಟ್ಟು ತಾವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಓಕೆನಾ? ನಿಮ್ಮ ಒಂದು ಕಮೆಂಟ್ಗಳಿಗೆ ಆದಷ್ಟು ಬೇಗ ನಾನು ರಿಪ್ಲೈಯನ್ನ ಕೊಡ್ತೀನಿ. ಸೊ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.